ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ಗಳನ್ನು ಕೂಡ ತಿಳಿಸಿ. ನಾನು ಮೂವತ್ತೆರಡರಿಂದ ಮೂವತ್ತೈದರ ಶ್ಲೋಕ ಅನುವಾದದೊಂದಿಗೆ ಇದ್ದೇನೆ. ಹೇ ಗೋವಿಂದ, ಯಾರಿಗೋಸ್ಕರ ನಾವು ರಾಜ್ಯವನ್ನು, ಸುಖವನ್ನು ಮತ್ತು ಬದುಕನ್ನು ಸಹ ಬಯಸುತ್ತೇವೋ ಅವರೇ ನಮ್ಮ ವಿರುದ್ಧವಾಗಿ ಯುದ್ಧಕ್ಕೆ ಸನ್ನದ್ಧರಾಗಿರುವಾಗ ಅವುಗಳಿಂದ ಏನು ಪ್ರಯೋಜನ? ಹೇ ಮಧುಸೂದನ, ಆಚಾರ್ಯರು, ಪಿತರು, ಪುತ್ರರು, ಪಿತಾಮಹರು, ಸೋದರ ಮಾವಂದಿರು ಮಾವಂದಿರು, ಮೊಮ್ಮಕ್ಕಳು, ಭಾವ ಮೈದಂದಿರು ಮತ್ತು ಇತರ ಬಂಧುಗಳು ತಮ್ಮ ಜೀವನವನ್ನು, ಧನವನ್ನು ತ್ಯಜಿಸಲು ಸಿದ್ಧರಾಗಿ ನನ್ನ ಮುಂದೆ ನಿಂತಿದ್ದಾರೆ. ಅವರು ನನ್ನನ್ನು ಕೊಲ್ಲಬಹುದು, ಆದರೂ ಅವರನ್ನು ಕೊಲ್ಲಲು ನಾನೇಕೆ ಅಪೇಕ್ಷಿಸಬೇಕು? ಹೇ ಜನಾರ್ದನ, ಈ ಭೂಮಿಯ ಮಾತಿರಲಿ, ಮೂರು ಲೋಕಗಳಲ್ಲಿ ನನಗೆ ಕೊಡುವುದಾದರೂ ನಾನು ಇವರೊಡನೆ ಯುದ್ಧ ಮಾಡಲು ಸಿದ್ಧನಾಗಿಲ್ಲ. ಧೃತರಾಷ್ಟ್ರನ ಮಕ್ಕಳನ್ನು ಕೊಂದು ನಮಗೆ ಯಾವ ಸಂತೋಷ ಬಂದಿತು? ಒಂದು ಅರ್ಜುನ ಒಂದು ಶ್ರೀಕೃಷ್ಣರ ಹತ್ರ ಒಂದು ಕೇಳ್ತಾನೆ, ಒಂದು ತುಂಬ ದುಃಖಿತನಾಗಿರ್ತಾನೆ. ಅಂದರೆ ಅವರನ್ನೆಲ್ಲ ಕೊಂದು ನಾನು ಯಾವ ಸುಖವನ್ನು ಅನುಭವಿಸಲಿ ಅಂತ ಒಂದು ಕೇಳುದು. ಅವನಿಗೆ ಒಂದೇ ಯೋಚನೆ ಆಗಿರ್ತದೆ, ಧನ ಸಂಪತ್ತಿಗಾಗಿ ಇವರೆಲ್ಲರೂ ಕೂಡ ನನ್ನ ಜೊತೆ ಯುದ್ಧಕ್ಕೆ ನಿಂತಿದ್ದಾರೆ, ಆದರೆ ನನಗೆ ಯುದ್ಧ ಮಾಡಲು ಯಾವುದೇ ರೀತಿಯ ಒಂದು ಕನಸಾಗ್ಲಿ ನನಸಾಗ್ಲಿ ಯಾವುದೇ ರೀತಿ ಇಲ್ಲ, ನನಗೆ ಯಾವ ರಾಜ್ಯ ಕೂಡ ಬೇಡ, ನಾನು ಕಾಡಿಗೆ ಹೋಗ್ತೇನೆ ಅನ್ನೋದು ಒಂದು ಅರ್ಜುನನೊಂದು ಒಂದು ಒಳ್ಳೆಯ ಗುಣವನ್ನು ನಾವಿಲ್ಲಿ ಕಾಣ್ಬೋದು. ಅವನಿಗೆ ಯಾವುದೇ ರೀತಿಯ ಭಯ ಇಲ್ಲ. ಕೃಷ್ಣನ ಹತ್ರ ಒಂದು ಮೊರೆ ಇಡ್ತಾನೆ, ನನಗೆ ಸಾಯಿಸ್ಲಿಕ್ಕೆ ಆಗುದಿಲ್ಲ, ಒಂದು ವೇಳೆ ಅಂತಹ ಕೃತ್ಯವನ್ನು ಮಾಡೋದಾದ್ರೆ ಕೃಷ್ಣ ನೀನೇ ಕೊಂದು ಬಿಡು ಅಂತ ಹೇಳ್ತಾನೆ. ಯಾರು? ಅರ್ಜುನ. ಒಂದು ಸಹ ಕುಟುಂಬದವರನ್ನು ನಾನು ಹೇಗೆ ಸಾಯಿಸ್ಲಿ ಮತ್ತೆ ಅವರ ಸತ್ತ ನಂತರ ನಾನು ಈ ರಾಜ್ಯವನ್ನು ಹೇಗೆ ಆಳಲಿ ಅಂತ ಹೇಳಿ ಒಂದು ಅರ್ಜುನನಿಗೆ ಒಂದು ದುಃಖ ಆಗ್ತದೆ. ಅವರನ್ನೆಲ್ಲ ಕೊಂದು ನಾನು ಯಾವ ರೀತಿ ಸುಖದಿಂದ ಬದುಕಲಿ, ಈ ರಾಜ್ಯವನ್ನು ಆಳ್ತಾ ನಾನು ಹೇಗೆ ಬದುಕಲಿ, ಅವರಿದ್ದೆ ಅವರ ಜೊತೆ ಕೂಡ ನಾನು ಬಾಳ್ತೇನೆ ಅನ್ನೋದು ಕೂಡ ಒಂದು ಅರ್ಜುನನ ಒಂದು ಆ ಸಂಬಂಧಿಕರ ಮೇಲಿದ್ದಂತಹ ಪ್ರೀತಿಯನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಯಾವುದೇ ಒಂದು ವ್ಯಕ್ತಿ ಆಗಿರಲಿ, ತನಗೆ ಆಸ್ತಿ ಅಂತಸ್ತು ಸಿಗ್ತದಂತ ತಕ್ಷಣ ನಾವು ಯಾವುದೇ ಒಂದು ಕೋರ್ಟ್ ಮಟ್ಟಕ್ಕೂ ಏರುವಂತಹ ಪರಿಸ್ಥಿತಿಯಲ್ಲಿ ಇರ್ತೇವೆ. ಅವರನ್ನು ಹತ್ಯೆ ಮಾಡಲಿಕ್ಕೆ ಕೂಡ ನಾವು ಯಾವುದೇ ರೀತಿ ಯೋಚನೆ ಮಾಡುವುದಿಲ್ಲ. ಆದರೆ ಅರ್ಜುನ ಒಂದು ಸ್ವತಃ ಶ್ರೀಕೃಷ್ಣ ಅವ್ರ ಜೊತೆ ಇದ್ರೆ ಕೂಡ ಅವನಿಗೆ ಎಂತಹ ಮನಸ್ಥಿತಿ ಉಂಟಾಗ್ತಿದೆ ಅಂದ್ರೆ, ಅರ್ಜುನನಿಗೆ ಒಂದು ನಿಷ್ಕಲ್ಮಶ ಮನಸ್ಸು ಅಂತ ಹೇಳಿ ನಾವು ಈ ಅರ್ಜುನನ ಒಂದು ಮನಸ್ಸು ಕೂಡ ನಾವು ನೋಡ್ಬೋದು. ಶ್ರೀಕೃಷ್ಣ ಯಾಕೆ ಅಂದ್ರೆ ಯುದ್ಧಕ್ಕೆ ನೀನು ನಿಲ್ಲು ಅಂತ ಹೇಳ್ತಿದ್ದಾರೆ ಅಂದ್ರೆ, ನಿನಗೆ ಅಂತ ಮಾಡಿದಂತಹ ಪಾಪಗಳಾಗಿರ್ಬೋದು ಅಥವಾ ನಿನಗೆ ಮಾಡಿರುವಂತಹ ಹಲ್ಲೆಗಳಾಗಿರ್ಬೋದು, ಒಂದು ಕೆಟ್ಟ ಯೋಚನೆಗಳಾಗಿರ್ಬೋದು, ಅದಕ್ಕೆಲ್ಲ ಅಂದ್ರೆ ಒಂದು ಅಂತಿಮ ಅಂದ್ರೆ ಒಂದು ಅಂತಿಮ ಅಂತ ಬಂದಿದೆ. ಹಾಗಾಗಿ ನೀನು ಅವ್ರ ಜೊತೆ ಯುದ್ಧ ಮಾಡಬೇಕು, ಅವರನ್ನು ನೀನು ಕೊಲ್ಬೇಕು ಅನ್ನೋದು ಒಂದು ಶ್ರೀಕೃಷ್ಣರ ಒಂದು ಇದು ಆಗಿರ್ತದೆ. ಅದೇ ಹೇಳುದು ಬಂಧುಗಳೇ, ಆ ದೇವರು ನಾವಂದ್ರೆ ನಾವು ಒಳ್ಳೆ ದಾರಿಯಲ್ಲಿ ಹೋದಾಗ ಈ ಒಂದು ಸಂಪತ್ತು ನಮಗೆ ಸೇರ್ಬೇಕಂದ್ರೆ ಅದು ಯಾವುದೇ ರೀತಿ ಆಗಲಿ ನಮಗೆ ಬಂದು ಸೇರೇ ಸೇರ್ತದೆ. ಹಾಗಾಗಿ ನಾವು ಆಸೆಗಳನ್ನು ಮಾಡಬಾರ್ದು. ಅರ್ಜುನ ಯಾವುದೇ ರೀತಿ ಆಸೆ ಮಾಡಿರಲಿಲ್ಲ, ಬಟ್ ತಾನಾಗಿ ಒಂದು ಸಿರಿ ಸಂಪತ್ತುಗಳು ಅವನಿಗಾಗಿ ಒಲಿದು ಬರ್ತದೆ. ಆದರೆ ಅದನ್ನು ಅವನು ನಿರಾಕರಿಸ್ತಿದ್ದಾನೆ. ಯಾಕಂದ್ರೆ ಅವನಿಗೆ ಆಸ್ತಿ ಅಂತಸ್ತಾಗ್ಲಿ ಯಾವುದೇ ಅವನಿಗಿರುವುದಿಲ್ಲ. ಸುಖ ಶಾಂತಿ ನೆಮ್ಮದಿ ಅನ್ನೋದು ಅರ್ಜುನನಿಗೆ ಒಂದು ಇಂಪಾರ್ಟೆಂಟ್ ಆಗಿರ್ತದೆ. ತನ್ನ ಭಕ್ತನಿಗೆ ಒಂದು ಏನೇ ಆದಾಗ ಅಥವಾ ತುಂಬ ಮೋಸಗಳೇ ಆದಾಗ ಅಥವಾ ಎಲ್ಲದಕ್ಕೂ ಒಂದು ಅಂತಿಮ ಕೊಡಲಿಕ್ಕೆ ದೇವರು ಬಂದೇ ಬರ್ತಾರೆ ಅನ್ನೋದು ಈ ಶ್ಲೋಕದ ಒಂದು ಶ್ಲೋಕದಲ್ಲಿ ನಾವು ನೋಡ್ಬೋದು, ಅಂತ್ಯಗೈಲಿಕ್ಕೆ ಒಂದು ದೇವರು ಒಂದು ಧರೆಗೆ ಇಳಿತಾರೆ ಅನ್ನೋದು ನಾವು ಆಡು ಭಾಷೆಯಲ್ಲಿ ಅಥವಾ ದಿನನಿತ್ಯ ಜೀವನದಲ್ಲಿ ನಾವು ಆ ಪದಗಳನ್ನು ಬಳಸ್ತೇವೆ. ಆದರೆ ಈ ಶ್ಲೋಕದಲ್ಲಿ ನಾವು ನೋಡ್ಬೋದು, ಅಂತ್ಯಗೈಲಿಕ್ಕೆ ಅಥವಾ ಕೌರವರ ಒಂದು ಅಂತಿಮ ಮಾಡಲಿಕ್ಕೆ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರ ಜೊತೆ ಇದ್ದಾರೆ. ಯಾಕಂದರೆ ಅವ್ರು ಮಾಡಿದಂತಹ ಪಾಪಗಳಾಗಿರ್ಬೋದು ಅಥವಾ ಕರ್ಮಗಳಾಗಿರ್ಬೋದು ತುಂಬಿ ತುಳುಕಿರುತ್ತೆ. ಹಾಗಾಗಿ ಒಂದು ಅರ್ಜುನನ ಸಹಾಯಕ್ಕಾಗಿ ಅಥವಾ ಅರ್ಜುನನ ಒಂದು ಸಾರಥಿಯಾಗಿ ಅವರು ನಿಂತಿರ್ತಾರೆ. ಹಾಗಾಗಿ ನೀನು ಅವರನ್ನು ಕೊಲ್ಲೇಬೇಕು, ಸಂಬಂಧಿಕರಂತ ಹೇಳಿ ನೀನು ನೋಡಬಾರ್ದು. ನನ್ನ ಭಕ್ತನಿಗೆ ಯಾರೇ ಆಗಲಿ ಅವರ ಅವನನ್ನು ಒಂದು ಟೀಕಿಸಿದರೆ ಅಥವಾ ಅವನನ್ನು ಒಂದು ನಿರಾಕರಿಸಿದರೆ, ಅವನನ್ನು ಒಂದು ಮೋಸ ಮಾಡಿದರೆ ನಾನಿದ್ದೇ ಇರ್ತೇನೆ ಅಲ್ಲಿ ಅಂತ ಹೇಳೋದೊಂದು ಶ್ರೀಕೃಷ್ಣರ ಒಂದು ವೇದ, ಶ್ರೀಕೃಷ್ಣರ ಒಂದು ಮಾತಾಗಿದೆ. ಹಾಗಾಗಿ ತನ್ನ ಭಕ್ತನಿಗೆ ಏನೇ ಆದರೆ ಕೂಡ ಶ್ರೀಕೃಷ್ಣರು ಬರ್ತಾರೆ ಅನ್ನೋದಕ್ಕೆ ಸಾಕ್ಷಿ ಈ ಶ್ಲೋಕನೇ ಆಗಿದೆ. ಹಾಗಾಗಿ ನಾವು ಒಂದು ಸಂಪತ್ತು, ಸಿರಿ ಸಂಪತ್ತು ನಮಗೆ ಸಿಗಬೇಕಾದ್ರೆ ಅದು ಯಾವುದೇ ರೀತಿಯಾಗಿ ಸಿಗ್ತದೆ. ನಾವು ಅದಕ್ಕೆ ಹೋರಾಡಬೇಕಂತಿಲ್ಲ ಅಥವಾ ಅದರ ಕದನ ಮಾಡಬೇಕಂತಿಲ್ಲ. ಅದು ನಮಗೆ ಸೇರಬೇಕು ಅಂತ ನಮ್ಮ ಹಣೆಯಲ್ಲಿ ಏನಾದರೂ ಇದ್ದರೆ ಅಥವಾ ನಾವು ನಿಷ್ಠೆವಂತಲ್ಲಿದ್ದರೆ ಅದು ನಮಗೆ ಸಿಕ್ಕೇ ಸಿಗುತ್ತದೆ. ಯಾವ ರೀತಿ ಅಂತ ಕೂಡ ಒಂದು ದೇವರೇ ಒಂದು ಅದಕ್ಕೆ ಒಂದು ಅಂತಿಮ ಅಂತ ಇಡ್ತಾರೆ. ಹಾಗಾಗಿ ನಾವು ಯಾವುದೇ ರೀತಿ ಒಂದು ಜಗಳಗಳಾಗಲಿ ಏನೇ ಆಗಲಿ ಮಾಡಬಾರ್ದು. ನಾವಿವತ್ತು ಮಲಗಿ ನಾಳೆ ಎದ್ದೇಳುವಾಗ ಇರ್ತೇವೋ ಎಲ್ಲ ಗೊತ್ತಿಲ್ಲ. ಯಾಕೆ ಎಲ್ಲರ ಜೊತೆ ಮನಸ್ತಾಪಗಳಾಗಿರ್ಬೋದು, ಒಂದು ಆಸ್ತಿ ಅಂತಸ್ತಿಗೆ ಒಂದು ಜಗಳಗಳಾಗಿರ್ಬೋದು, ಕದನಗಳಾಗಿರ್ಬೋದು, ಯಾಕೆ ಮಾಡೋದು ಅಂತ. ಅಂದರೆ ದಿನನಿತ್ಯ ನಮಗೆ ಅದು ಏನು ಸಿಗಬೇಕು ಅದು ನಮಗೆ ಸೇರೇ ಸೇರ್ತದೆ. ಅದು ನಮ್ಮ ಹಣೆಯಲ್ಲಿ ಇಲ್ಲ ಅಂದರೆ ಅದು ನಾವು ಏನೇ ಮಾಡಿದರೂ ಕೂಡ ಅದು ಸಿಗುವುದಿಲ್ಲ. ಹಾಗಾಗಿ ಧರ್ಮ ನಿಷ್ಠೆ ಇದ್ದರೆ ನಮಗೆ ಪ್ರತಿಯೊಂದು ಕೂಡ ಸಿಗ್ತದೆ. ಹಾಗಾಗಿ ಇನ್ನೊಬ್ಬರ ಆಸ್ತಿ ಮೇಲೆ ನಾವು ಆಸೆ ಮಾಡೋದಕ್ಕೆ ಅಂದರೆ ಸ್ವಂತ ದುಡಿದು ನಾವು ಆಸ್ತಿಗಳನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಅದರಲ್ಲಿ ಒಂದು ಸುಖ ಸಂಪತ್ತುಗಳು ಸಿಗ್ತದೆ. ಸುಖ ಶಾಂತಿ ಸಂಪತ್ತು ಅನ್ನೋದು ಒಂದು ಹಣದಿಂದ ಮಾತ್ರ ಅಲ್ಲ, ಸುಖ ನೆಮ್ಮದಿ ಅಂದರೆ ಮೂರು ಹೊತ್ತು ಕೂಡ ನಮಗೆ ಹೊಟ್ಟೆಗೆ ಊಟ ಬಿದ್ದೊಂದು ನೆಮ್ಮದಿಯಿಂದ ಮಲಗ್ತೇವಲ್ಲ, ಅದರಂತಹ ಜ ಒಳ್ಳೆಯ ಜೀವನ ಬೇರೆ ಯಾವುದು ಇರುವುದಿಲ್ಲ. ಹಾಗಾಗಿ ದೇವರ ಹತ್ರ ಕೂಡ ಅಷ್ಟೇ, ನಮಗೆ ಹಣ ಆಸ್ತಿ ಕೊಡು ಅಂತ ದೇವರ ಹತ್ರ ಬೇಡಬಾರ್ದು, ನಮಗೆ ಸುಖ ನೆಮ್ಮದಿ ಕೊಡು ಅಂತ ಮಾತ್ರ ಬೇಡ್ಕೋಬೇಕು. ಯಾಕಂದರೆ ಹಣದಿಂದ ನಮಗೆ ಯಾವುದೇ ಸುಖ ಶಾಂತಿ ನೆಮ್ಮದಿ ಸಿಗುವುದಿಲ್ಲ. ಹಾಗಾಗಿ ನಮಗೆ ಒಂದು ಸುಖ ಶಾಂತಿ ನೆಮ್ಮದಿ ಇದ್ದರೆ ಹಣ ಐಶ್ವರ್ಯ ಇದ್ದಾಗೆ. ಹಾಗಾಗಿ ಒಂದು ನಮ್ಮ ಆರೋಗ್ಯ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಹಣ ಇದ್ಕೊಂಡು ಒಂದು ಆರೋಗ್ಯ ಸರಿ ಇರದಿದ್ರೆ ಅಥವಾ ನಮಗೆ ಸುಖ ಇರದಿದ್ರೆ ಹಣಕ್ಕೆ ಏನು ವ್ಯಾಲ್ಯೂ ಇರ್ತದೆ. ಹಾಗಾಗಿ ನಾವು ಯಾವುದೇ ರೀತಿಯ ಒಂದು ತಪ್ಪು ಯೋಚನೆಗಳನ್ನು ಮಾಡದೆ ನಿರಂತರವಾಗಿ ನಮ್ಮ ಧರ್ಮನಿಷ್ಠೆಯಿಂದ ಬದುಕಬೇಕು, ಧರ್ಮದ ಹಾದಿಯಲ್ಲಿ ಹೋಗಬೇಕು. ಆಗ ದೇವರು ಕೂಡ ನಮಗೆ ಮೋಸ ಆದಾಗ ದೇವರು ಕೂಡ ಬರ್ತಾರೆ ಅನ್ನೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ.